ನಮಸ್ಕಾರ ಸ್ನೇಹಿತರೆ, AJ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಚಿನ್ನದ ಹುಡುಗಿ ಎಂದು ಯಾರನ್ನು ಕರೆಯುತ್ತಾರೆ? Options: P V Sindhu, P T Usha, Mary Kom, Sania Mirza. ಸರಿಯಾದ ಉತ್ತರ ಪಿ ಟಿ ಉಷಾ. ಕೇರಳದ ಅಥ್ಲೆಟಿಕ್ಸ್ ಆಗಿರ್ತಕ್ಕಂಥ ಪಿ ಟಿ ಉಷಾರನ್ನು ಚಿನ್ನದ ಹುಡುಗಿ ಎಂದು ಕರೆಯುತ್ತಾರೆ. ವರ್ಣಭೇದ ನೀತಿಯನ್ನು ವಿರೋಧಿಸಿದವರು ಯಾರು? Options: Mahatma Gandhiji, George Bush, Nelson Mandela, Indira Gandhi. ಸರಿಯಾದ ಉತ್ತರ ನೆಲ್ಸನ್ ಮಂಡೇಲಾ. ಇಸ್ರೋ ಕೇಂದ್ರ ಕಚೇರಿ ಎಲ್ಲಿದೆ? ಆಪ್ಷನ್ಸ್: ದೆಹಲಿ, ಹೈದರಾಬಾದ್, ಮುಂಬೈ, ಬೆಂಗಳೂರು. ಸರಿಯಾದ ಉತ್ತರ ಬೆಂಗಳೂರು. ಇಸ್ರೋದ ಕೇಂದ್ರ ಕಚೇರಿ ನಮ್ಮ ಬೆಂಗಳೂರಿನಲ್ಲಿದೆ. ಪಾರಾದೀಪ ಬಂದರು ಎಲ್ಲಿದೆ? ಆಪ್ಷನ್ಸ್: ಸಿಕ್ಕಿಂ, ಒಡಿಶಾ, ಗುಜರಾತ್, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಒಡಿಶಾ. ಅತಿ ಹೆಚ್ಚು ಸಕ್ಕರೆ ಉತ್ಪಾದಿಸುವ ದೇಶ ಯಾವುದು? Options: Brazil, Kenya, Bangladesh, Pakistan. ಸರಿಯಾದ ಉತ್ತರ ಬ್ರೆಜಿಲ್. ಗುಲಾಬಿ ಬಣ್ಣದ ಹಾವುಗಳು ಎಲ್ಲಿ ಕಂಡುಬರ್ತವೆ? Options: China, Africa, Bharat, California. ಸರಿಯಾದ ಉತ್ತರ ಕ್ಯಾಲಿಫೋರ್ನಿಯಾ. ಹೌದು, ಕ್ಯಾಲಿಫೋರ್ನಿಯಾದಲ್ಲಿ ಗುಲಾಬಿ ಬಣ್ಣದ ಹಾವುಗಳು ಕಂಡುಬರುತ್ತವೆ.